ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. Evening ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇಷ್ಟು ದಿನ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಕಾರಣಾಂತರಗಳಿಂದ ವ್ಲಾಗ್ನ ನಿಲ್ಲಿಸಿದ್ದೆ. ಯಾವುದಾದ್ರೂ ದೇವಸ್ಥಾನದ್ದು ಈ ಥರ ವೀಡಿಯೋಸ್ ಮಾತ್ರ ಆಗ್ತಾಯಿದ್ದೆ. ಇನ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ತಾನೇ ಪೂಜೆ ಆಯಿತು. ಆಲ್ರೆಡಿ ಟೈಮ್ ಬಂದು 6:30 ಆಗಿದೆ. ಪೂಜೆನ ಮುಗಿಸಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪು ಆಲ್ರೆಡಿ ತುಂಬಾ ಅಳ್ತಾ ಇದ್ದಾಳೆ. ಅವಳಿಗೆ ಆಲ್ರೆಡಿ ಟೈಮ್ ಆಗೋಗಿತ್ತು, ಪಾಪು ತುಂಬಾ ಅಳ್ತಾ ಇದ್ಲು. ಅದಕ್ಕೋಸ್ಕರ ಬೇಗನೆ ದೀಪ ಎಲ್ಲ ಹಚ್ಬಿಡೋಣ ಅಂತ ಹೇಳಿ 6:30 ಆಗಿತ್ತಲ್ಲ, ಡೋರ್ನ ಓಪನ್ ಮಾಡಿ ದೇವ್ರ ಮನೇಲಿ ಆಲ್ರೆಡಿ ನೋಡಿ ದೇವಸ್ಥಾನದಲ್ಲಿ ಪೂಜೆ ಸ್ಟಾರ್ಟ್ ಮಾಡಿದರು. ಹೊರಗಡೆ ಲೈಟ್ನ ಆನ್ ಮಾಡಿಬಿಟ್ಟು ನೆಕ್ಸ್ಟ್ ಬಂದು ಪೂಜೆನ ಮುಗಿಸ್ಬಿಟ್ಟೆ. ಬೇಗ ಬೇಗ ಪೂಜೆ ಮುಗಿಸ್ದೆ. ಪಾಪು ಅಂತೂ ತುಂಬಾ ಕಿರಿಕಿರಿ ಮಾಡ್ತಾಯಿದ್ಲು. ಅವಳಿಗೆ ಸ್ವಲ್ಪ ಹುಷಾರಿಲ್ಲ. ಲಾಸ್ಟ್ ವೀಕು ಫೀವರ್ ಬಂದಿತ್ತು, ಬಟ್ ನಾರ್ಮಲ್ ಆದಲು. ಮತ್ತೆ ಈ ವೀಕು ಫೀವರ್ ಬಂದ್ಬಿಟ್ಟಿದೆ ಅವಳಿಗೆ. ಏನಂತ ಹೇಳಿದ್ರೆ, ಅಮ್ಮ ಅಪ್ಪ ಊರಿಂದ ಬಂದಿದ್ದರು, ಅವರೆಲ್ಲ ಹೋದ್ರಲ್ಲ, ಮನೇಲಿ ಯಾರಾದರೂ ಇದ್ದು ಹೋದರೆ ಅವಳಿಗೆ ಜ್ವರ ಬರುತ್ತೆ, ನೆನ್ಕೊಂಡ್ಬಿಡ್ತಾಳೆ ಅನಿಸುತ್ತೆ. ಅಜ್ಜಿ ತಾತ ಬೇಕು ಅಂತ ಹೇಳಿ ಅಳೋದು, ಹಠ ಮಾಡೋದು ಈ ಥರ ಎಲ್ಲ ಮಾಡ್ತಾಯಿದ್ದಾಳೆ. ಇವತ್ತು ಬುಧವಾರ ಆಗಿರೋದ್ರಿಂದ ಹೂವೇನು ತೆಗಿಲಿಲ್ಲ, ದೇವರಿಗೇನು ಅಲಂಕಾರ ಮಾಡಲಿಲ್ಲ, ಹಾಗೆಯೇ ಪೂಜೆ ಮುಗಿಸ್ದೆ. ಪೂಜೆ ಎಲ್ಲ ಆದಮೇಲೆ ಒಂದೇ ಒಂದು ಎಗ್ಗಿತ್ತು, ಆಲ್ರೆಡಿ ಎಲ್ಲ ಎಗ್ಗು ಖಾಲಿ ಆಗಿತ್ತು, ತರಿಸ್ಬೇಕಿತ್ತು. ಪಾಪುಗೆ ಇರಲಿ ಅಂತ ಹೇಳಿ ಅವಳೊಬ್ಳಿಗೆ ಎಗ್ನ ಬೇಯಿಸಿದೆ. ಬೇಯಿಸಿ ಅವಳಿಗೆ ಕೊಟ್ಟರೆ ಅವಳು ತಿಂತಾಳೆ ಆರಾಮಾಗಿ. ಇವತ್ತು ಏನೋ ಗೊತ್ತಿಲ್ಲ, ಎಗ್ನ ಕೊಟ್ಟೆ, ಕೊಟ್ಟಮೇಲೆ ತೊಗೊಂಡು ಹೋದ್ಲು. ಬಟ್ ಎಲ್ಲ ಕಡೆ ತುಂಬಾ ರಂಪ ಮಾಡಿಬಿಟ್ಲು. ಡೈಲಿ ಒಂದೊಂದು ಎಗ್ಗು ಕೊಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಆಮ್ಲೆಟ್ ಥರ ಮಾಡಿಕೊಡ್ತೀನಿ. ಅದರೊಳಗಡೆ ಬ್ರೋಕಾಲಿ ಮತ್ತು ವೆಜಿಟೇಬಲ್ಸ್ ಎಲ್ಲ ಹಾಕಿ ಅದನ್ನು ಮಿಕ್ಸಿಲಿ ರುಬ್ಕೊಂಡ್ಬಿಡ್ತೀನಿ. ರುಬ್ಕೊಂಡು ಎಗ್ ಒಳಗಡೆ ಹಾಕಿ ಅದನ್ನು ದೋಸೆ ಥರ ಹಾಕ್ಕೊಡ್ತೀನಿ. ಪಾಪು ತುಂಬಾ ಇಷ್ಟಪಟ್ಟು ತಿಂತಾಳೆ. ಅವಳಿಗೆ ಹಾಲು ಮತ್ತು ಈ ಥರ ಮೊಸರು ಇದೆಲ್ಲ ಸ್ವಲ್ಪ ಅಲರ್ಜಿ ಇದೆ ಅವಳಿಗೆ. ಕೈಯಲ್ಲೆಲ್ಲ ಸ್ವಲ್ಪ ಅಲರ್ಜಿ ಆಗುತ್ತೆ, ಧೂಳಿಗೆಲ್ಲ ಬಿಟ್ಟರೆ ಅಲರ್ಜಿ ಆಗುತ್ತೆ ಅವಳಿಗೆ. ಅದಕ್ಕೋಸ್ಕರ ಮೊಸರು ಹಾಲು ಕೊಡಲ್ಲ, ಬೇಡ ಅಂತ ಹೇಳಿ ಹಾಲಿನ ಬದಲು ಈ ಥರ ಎಗ್ಗು, ಫ್ರೂಟ್ಸು, ಡೈಲಿ ಫ್ರೂಟ್ಸ್ ಎಲ್ಲ ಕೊಟ್ಕೊಂಡು ಬರ್ತಾಯಿದ್ದೀನಿ. ನೋಡೋಣ, ಇನ್ನೂ 3 ಇಯರ್ಸ್ವರೆಗೆ ಅವಳಿಗೆ ಹಾಲೆಲ್ಲ ಕೊಡೋಂಗಿಲ್ಲ ಅಂತ ಹೇಳಿದ್ದಾರೆ. ನಾನು ಆದಷ್ಟು ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಆದರೆ ಪಾಪುಗೆ ಸ್ವಲ್ಪ ಹಾಲಂದರೆ ತುಂಬಾ ಇಷ್ಟ. ಅವಳಿಗೆ ನಾನು ಹಾಲ ಡೈಲಿ ಯಾವಾಗಾದರೂ ಒಂದು ಸಲ ನೋಡಿದ್ರೆ ಬೇಜಾರು ಅನಿಸ್ಬಿಡುತ್ತೆ, ಆವಾಗ ಒಂದು ಲೋಟ ಹಾಲನ್ನ ಕೊಟ್ಬಿಡ್ತೀನಿ. ನೆಕ್ಸ್ಟು ಊರಿಂದ ಬೆಣ್ಣೆ ತೊಗೊಂಡು ಬಂದಿದ್ದರು, ಬೆಣ್ಣೆನ ಕರಗಿಸ್ಬಿಡೋಣ ಅಂತ ಹೇಳಿ ತುಪ್ಪ ಕರಗಿಸ್ತಾ ಇದ್ದೀನಿ. ಒಂದು ಸೇರು ಬೆಣ್ಣೆಗೆ 250 ರೂಪಾಯಿ ಅಂತೆ ಊರ ಕಡೆ ಎಲ್ಲ. ಇಲ್ಲಿ ಸಿಗಲ್ಲ ಅಲ್ಲ ಪ್ಯೂರ್, ಅದಕ್ಕೆ ನಾನು ಊರಿಂದನೇ ತರಿಸ್ಬಿಟ್ಟು ಕರಗಿಸಿ ಇಟ್ಕೊಂಡ್ಬಿಡ್ತೀನಿ ಒಂದು 5 ಸೇರು. ಹೊರಗಡೆ ಎಷ್ಟು ಇಟ್ಕೊಂಡಿದ್ದೀನಿ ಅಂತ ಫ್ರಿಜ್ಗೆ ಎತ್ತಿಟ್ಟಿದ್ದೆ ನೋಡಿ, ಗಟ್ಟಿಯಾಗಿ ಹೋಗ್ಬಿಟ್ಟಿದೆ. ಇದನ್ನ ಎತ್ತಿಟ್ಕೊತೀನಿ. ಅದು ಖಾಲಿ ಖಾಲಿ ಆದಮೇಲೆ ಈ ತುಪ್ಪನ ತೊಗೊತೀನಿ. ಎಲ್ಲ ಒಂದೇ ಸಲ ಇಟ್ಕೊಂಡ್ರೆ ಕೈಯೆಲ್ಲ ಹಾಕ್ತೀವಲ್ವ, ಚೆನ್ನಾಗಿರಲ್ಲ ಅಂತ ಆ ಥರ ಮಾಡ್ತೀನಿ. ನೆಕ್ಸ್ಟು ಅಕ್ಕಿನ ತೊಳೆದಿಟ್ಟಿದ್ದೆ, ಅದು ಒಣಗಿತ್ತು, ಎತ್ತಿಟ್ಕೊಂಡು ಬಂದೆ. ಇವತ್ತು ಮಿಲ್ಲಿಗೆ ತೊಗೊಂಡು ಹೋಗಬೇಕಿತ್ತು. ಮಿಲ್ ಮಾಡಿಸ್ಕೊಂಡು ಇಟ್ಕೊಂಡ್ರೆ ಹಸಿಟ್ಟು ತುಂಬಾ ಚೆನ್ನಾಗಿರುತ್ತೆ. ರೇಷನ್ ಅಕ್ಕಿನ ತುಂಬ ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಹಸಿಟ್ಟು.
ಅಕ್ಕಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು ರೊಟ್ಟಿಗೆಲ್ಲ, ಅದಕ್ಕೆ ತೊಳೆದು ಹಾಕಿದ್ದೆ. ನೆಕ್ಸ್ಟು ಊರಲ್ಲಿ ಇದು ಕೋಸನ್ನ ಹಾಕಿದ್ರು, ಅಮ್ಮ ಅಪ್ಪ ಬಂದಿದ್ರಲ್ಲ, ತೊಗೊಂಡು ಬಂದಿದ್ದರು. ನಾಳೆ ಇದರಲ್ಲಿ ಗೋಬಿನ ಮಾಡೋಣ ಅಂತ ಹೇಳಿ ಎತ್ತಿಟ್ಟಿದ್ದೆ. ಹಾಗೆಯೇ ಡ್ರೈ ಗೋಬಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಮುದ್ದುಗೆ ಎಗ್ಕೊಟ್ಟಿದ್ನಲ್ಲ, ಯಾವ ಥರ ಅರ್ಗಿದಾಳೆ ಅಂತ. ಯಪ್ಪ, ಅವಳಿಗೆ ಕಟ್ ಮಾಡಿಕೊಡ್ತೀನಿ ಅಂದ್ರೂ ಕೇಳಲಿಲ್ಲ, ಎಷ್ಟೊಂದು ಅರ್ಗಿಟ್ಟಿದ್ದಾಳೆ. ಇದೊಂದು ಕೆಲಸ ಮಾಡಿದ್ಲು. ನೆಕ್ಸ್ಟು ಅಲ್ಲಿ ನೋಡಿ ಅಳ್ತಾ ಕೂತಿದ್ದಾಳೆ. ನೆಕ್ಸ್ಟು ಬಟ್ಟೆನ ಎತ್ಕೊಂಬರೋಣ ಅಂತ ಅವ್ರ ಹಿಂದೆ ಹೋದೆ. ಅವಳು ನನ್ನ ಜೊತೆ ಬಂದಳು. ಬಂದಾಗ ಸ್ವಲ್ಪ ನಾನು ಬಟ್ಟೆ ಎತ್ಕೊತೀನಿ ಅಂತ ಹೇಳಿ ಅಲ್ಲೂ ಕಿರಿಕಿರಿ, ಬಿಡ್ತಾ ಇಲ್ಲ, ಬಟ್ಟೆ ಎಲ್ಲ ಎತ್ಕೊಬೇಕು ನಾನು ಅಂತ ತುಂಬಾ ಹಠ ಮಾಡ್ತಾಯಿದ್ರು. ಅಷ್ಟರಲ್ಲಿ ನೈಟಿನ್ನು ರೆಡಿ ಮಾಡ್ಕೊಂಬಿಡೋಣ ಡಿನ್ನರ್ಗೆ, ನನ್ನ ಹಸ್ಬೆಂಡ್ ಬಂದರು, ಡಿನ್ನರ್ಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ.
ಸಾಕಾ? ಕೈ ತೆಗಿ.
ನೆಕ್ಸ್ಟ್ ನಾನು ಕಟ್ ಮಾಡೋದು ಈ ಥರನೇ, ಚಾಕಲ್ಲಿ ಕಟ್ ಮಾಡಲ್ಲ, ಕುಡ್ಲನ್ನ ಯೂಸ್ ಮಾಡಿಕೊಂಡೆ ನಾನು ಕಟ್ ಮಾಡೋದು ತರಕಾರಿ ಎಲ್ಲ. ನೆಕ್ಸ್ಟ್ ಬಂದು ಇವತ್ತು ಪಾಲಕ್ ರೈಸ್ ಮಾಡೋಣ, ಪಾಲಕ್ ಸೊಪ್ಪು ತೊಗೊಂಡಿದ್ದೆ, ರೈಸ್ ಮಾಡೋಣ ಅಂತ ಹೇಳಿ ಪಾಲಕ್ ಸೊಪ್ಪೆಲ್ಲ ಬಿಡಿಸ್ಕೊಂಡೆ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಹಾಗೆಯೇ ಶುಂಠಿ, ಕಾಯಿ, ಮತ್ತು ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಇದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಆನಿಯನ್ ಹಾಕ್ಕೊಳ್ಳಿ. ಆನಿಯನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಪಾಲಕ್ ರೈಸ್ ಅಂತೂ. ಮಕ್ಕಳಿಗೆ ಪಾಲಕ್ ಕಿಚಡಿ ಎಲ್ಲ ಮಾಡಿಕೊಟ್ಟೆ ತುಂಬ ಇಷ್ಟಪಟ್ಟು ತಿಂತಾರೆ. ಆದಷ್ಟು ಖಾರನ ಕಡಿಮೆ ಹಾಕ್ಕೊಂಡ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನಾನು ಆನಿಯನ್ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಟೊಮೆಟೊನ ಹಾಕ್ಕೊತೀನಿ. ನಾನು ಬೇರೆ ಥರ ಇರಲಿ ಅಂತ ಹೇಳಿ ಬೇಳೆನ ಹಾಕಲಿಲ್ಲ ಕಿಚಡಿಗೆ, ಬಟಾಣಿನ ಹಾಕಿ ಕಿಚಡಿನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಏನಾದರೂ ಬೇಕಂತ ಹೇಳಿದ್ರೆ ನಾನು ಶೇರ್ ಮಾಡ್ತೀನಿ. ನೆಕ್ಸ್ಟು ನಮಗೆ ಎಷ್ಟು ಬೇಕು ಇದಕ್ಕೆ ಅಷ್ಟು ನೀರನ್ನ ಹಾಕ್ಕೊಬೇಕು. ನೀರನ್ನ ಹಾಕ್ಕೊಂಡಾದ್ಮೇಲೆ, ಏಕೆಂದರೆ ಕಿಚಡಿಗೆ ಸ್ವಲ್ಪ ನೀರು ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ದೆ. ಊರಿಂದ ರೈಸ್ ತೊಗೊಂಡು ಬಂದಿದ್ದರು, ಅದನ್ನು ಹಾಕಿದೆ. ರಾಜಮುಡಿ ರೈಸ್ನ ತುಂಬಾ ಚೆನ್ನಾಗಿರುತ್ತೆ. ಈ ಸ್ವಲ್ಪ ಕುದಿ ಬಂದಮೇಲೆ ಅದಕ್ಕೆ ಸ್ವಲ್ಪ ಗರಂ ಮಸಾಲೆನ ಹಾಕ್ತೀನಿ. ನೆಕ್ಸ್ಟು ಕೊತ್ತಂಬರಿ ಹಾಕಿ, ನೆಕ್ಸ್ಟ್ ಅಕ್ಕಿನ ಹಾಕಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಮುಗೀತು. ನಾನು ಯೂಸ್ ಮಾಡೋದು ಪಿಂಕ್ ಸಾಲ್ಟು ಮನೇಲಿ. ಪಿಂಕ್ ಸಾಲ್ಟು ಎಲ್ಲದಕ್ಕೂ ಹೆಲ್ದಿ ಒಳ್ಳೇದಂತ ಹೇಳಿ ಪಿಂಕ್ ಸಾಲ್ಟನ್ನ ಯೂಸ್ ಮಾಡ್ತೀನಿ. ನೋಡಿ, 3 ಕೂಗಾಯಿತು. ಪಾಲಕ್ ರೈಸ್ ಅಂತೂ ತುಂಬಾ ಸಖತ್ತಾಗಿ ಬಂದಿದೆ. ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮನೇಲಂತೂ ಪಾಲಕ್ ರೈಸ್ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಮೊಸರು ಬಜ್ಜಿ ಹಾಗೆಯೇ ಸೌತೆಕಾಯಿ ಸೈಡ್ಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನೋಡಿ, ನಾನು ಸರ್ವ್ ಮಾಡಿಕೊಟ್ಟೆ. ಆಲ್ರೆಡಿ ಟೈಮ್ ಆಗೋಗಿತ್ತು, 9 o'clock ಎಲ್ಲ ಮುಗಿಸಿ ಪಾಪುಗೆ ತಿನ್ಸೋಷ್ಟರಲ್ಲಿ ಅಷ್ಟರಲ್ಲಿ ಹಾಲಿತ್ತು, ಹಾಲನ್ನ ಕಾಯಿಸಿರಲಿಲ್ಲ ಬೆಳಗ್ಗೆ. ಹಾಲು ಕಾಯಿಸ್ಬಿಡೋಣ ಅಂತ ಹೇಳಿ ಓಪನ್ ಮಾಡಿ ನಿನ್ನೆ ಹಾಲು ತೊಗೊಬಂದಿದ್ದೆ, ಅದನ್ನು ಕಾಯಿಸ್ಬಿಡೋಣ ಅಂತ ಹೇಳಿ ಕಾಯಿಸ್ತಾ ಇದ್ದೀನಿ. ಹಾಲೆಲ್ಲ ಕಾಯೋಷ್ಟರಲ್ಲಿ ನಾನು ಇವತ್ತು ಸ್ವಲ್ಪ ಕೆಲಸ ಆನ್ಲೈನಲ್ಲಿ ಸ್ವಲ್ಪ ಏನೇನೋ ಬುಕ್ ಮಾಡಿದ್ವಿ ಮನೆಗೆ. ನಾಳೆಗೆ ಮೊಸರು ಮತ್ತು ಹಾಲು ಎಲ್ಲ ಬುಕ್ ಮಾಡಿದ್ದೆ. ಹಾಗೆಯೇ ಸೌತೆಕಾಯಿ ಖಾಲಿಯಾಗಿತ್ತು, ಬ್ರೋಕಾಲಿ ಇದೆಲ್ಲ ಬುಕ್ ಮಾಡಿದ್ವಿ, ಅದೆಲ್ಲ ಬಂತು ನೋಡಿದೆ. ಇದು ಬಂದು ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ ಚಿಪ್ಸ್ ಅಂತ ಹೇಳಿ ಬುಕ್ ಮಾಡಿದರು.
ಅವಳು ಸಾನ್ವಿ ಏನಾದರೂ ಸ್ಕೂಲಿಂದ ಬಂದಮೇಲೆ ಏನಾದರೂ ಸ್ನ್ಯಾಕ್ಸ್ ಕೊಡಿ ಅಂತಾಳಲ್ವ ಅಂತ ಹೇಳಿ ಅವಳಿಗೆ ಚಿಪ್ಸು, ಹಾಗೆಯೇ ಬನಾನ ಖಾಲಿಯಾಗಿತ್ತು, ಬನಾನ ಇದೆಲ್ಲ ಬುಕ್ ಮಾಡಿದರು, ಅದು ಸಹ ಆರ್ಡರ್ ಬಂತು. ಅದನ್ನೆಲ್ಲ ತೆಗೆದಿಟ್ಟು ನೆಕ್ಸ್ಟ್ ನಾನು ಮಲ್ಕೊಳ್ಳೋಕ್ಕಿಂತ ಮುಂಚೆ ಬಟ್ಟೆನ ಹಾಕ್ಬಿಟ್ರೆ ತುಂಬಾ ಇವತ್ತು ವಾಷಿಂಗ್ ಮಿಷಿನ್ಗೆ ಬಟ್ಟೆನೇ ಹಾಕಿರಲಿಲ್ಲ ಬೆಳಗ್ಗೆ. ಇವಾಗ ಹಾಕಿಬಿಟ್ರೆ ಮಾರ್ನಿಂಗ್ ಎದ್ದು ಒಣಗಾಕೋದಕ್ಕೆ ಬೆಳಗ್ಗೆನೇ ಒಣಗಾಕ್ಬಿಟ್ರೆ ಬೇಗನೆ ಇದಾಗುತ್ತೆ ಅಲ್ವಾ ಅಂತ ಹೇಳಿ ಇವಾಗಲೇ ವಾಷಿಂಗ್ ಮಿಷಿನ್ ಆನ್ ಮಾಡಿ ಬಟ್ಟೆ ಎಲ್ಲ ಮುಗಿಸ್ಬಿಡೋಣ ಅಂತ ಹೇಳಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಡೈಲಿ ವೇರ್ ಬಟ್ಟೆಗಳನ್ನ ಮಾತ್ರ ಹಾಕ್ತಾಯಿದ್ದೀನಿ. ಇನ್ನು ಪಾಪುದೆಲ್ಲ ಕೈಯಲ್ಲೇ ವಾಶ್ ಮಾಡಬೇಕು, ಯಾಕೆಂದರೆ ಪಾಪುಗೆ ಸ್ವಲ್ಪ ಹೇಳಿದ್ನಲ್ವ ಸ್ವಲ್ಪ ಅಲರ್ಜಿ ಇದೆ ಅಂತ ಹೇಳಿ ನಾನು ಅದನ್ನು ಮಿಷಿನ್ಗೆ ಹಾಕಲ್ಲ. ನೋಡಿ 10 ಓ ಕ್ಲಾಕ್ ಆಗಿದೆ, ಆದ್ರೂ ಪಾಪು ಮಲಗಿಲ್ಲ, ನನ್ನ ಜೊತೆನೇ ಆಟ ಆಡ್ತಾ ಇದ್ದಾಳೆ. ನಿದ್ದೆನೇ ಕಡಿಮೆ, ಅವಳು ಮಲಗೋದೇ 12 ಓ ಕ್ಲಾಕ್. ನನಗೂ ನಿದ್ದೆ ಇಲ್ಲ, ಅವಳಿಗೂ ನಿದ್ದೆ ಇಲ್ಲ. ಅದಕ್ಕೋಸ್ಕರ ಬಟ್ಟೆ ಎಲ್ಲ ಹಾಕಿ ಬೆಳಗ್ಗೆ ಮಾರ್ನಿಂಗ್ ಎದ್ದ ತಕ್ಷಣ ಹಾಕ್ಬಿಟ್ರೆ ಬೇಗನೆ ಒಣ್ಕೊಳ್ಳುತ್ತೆ, ಆಮೇಲೆ ತೆಗೆದು ಮಡ್ಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಮಾಡ್ಕೊತೀನಿ. ನೆಕ್ಸ್ಟು ಸಾನ್ವಿ ಏನೋ ಜ್ಯೂಸ್ ಬೇಕು ಅಂತ ಹೇಳಿದ್ಲು, ಅವಳಿಗೆ ಸ್ವಲ್ಪ ಮೋಸಂಬಿ ಜ್ಯೂಸ್ ಮಾಡಿಕೊಟ್ಟೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching. Bye, good night.